ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಭಕುತನಾದೆನು ಗುರುವೇ ಯೋಗಿನಾಥ. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವ್ರನ್ನ ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಎನ್ನ ಕಾಯವ ಶುದ್ಧವ ಮಾಡಿದಾತ ಮಡಿವಾಳ, ಎನ್ನ ಮನವ ನಿರ್ಮಲವ ಮಾಡಿದಾತ ಮಡಿವಾಳ, ಎನ್ನ ಅಂತರಂಗವ ಬೆಳಗಿದಾತ ಮಡಿವಾಳ, ಎನ್ನ ಬಹಿರಂಗವ ಬಿಡಿಸಿದಾತ ಮಡಿವಾಳ, ಕೂಡಲ ಸಂಗಮದೇವ ಎನ್ನ ನಿಮಗೆ ಯೋಗ್ಯನ ಮಾಡಿದಾತ ಮಡಿವಾಳ. ಹೀಗೆ ಬಸವಣ್ಣನವರಿಂದ ಹೊಗಳಿಸಿಕೊಂಡ ಮಡಿವಾಳ ಮಾಚಿದೇವರು ಹೇಗಿದ್ದರು ಮತ್ತು ಅವರ ಕಾರ್ಯ ಸಾಧನೆಗಳೇನು ಮತ್ತು ವಚನಗಳ ಸಂದೇಶದಲ್ಲಿ ಏನು ಹೇಳಿದ್ದಾರೆ ಎಂಬುದನ್ನು ನೋಡೋಣವೇ. ಮೊದಲಿಗೆ ಶಿವಶರಣ ಮಡಿವಾಳ ಮಾಚಯ್ಯನವರ ಜಯಂತಿಯ ಶುಭಾಶಯಗಳು. ಮಡಿವಾಳ ಮಾಚಯ್ಯನವರು ಬಸವಣ್ಣನವರ ಮಹಾಮನೆಯ ಹಿರಿಯ ಚೇತನ. ವೀರ ಮಹೇಶ್ವರ, ವೀರಗಣಾಚಾರಿ, ವೀರಗಂಟೆ ಮಾಚಿದೇವ ಮತ್ತು ವೀರಭದ್ರನ ಅವತಾರ ಎಂದೆಲ್ಲ ಕಾವ್ಯ, ಶಾಸನ, ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರೆ. ಮಾಚಯ್ಯನವರ ಲೋಕ ಕಲ್ಯಾಣದ ಕಾರ್ಯ ಸಾಧನೆಗಳನ್ನು ಶಿವಗಣ ಪ್ರಸಾದಿ ಮಹಾದೇವಯ್ಯನ ಶೂನ್ಯ ಸಂಪಾದನೆಯಲ್ಲಿ ಕಾಣಬಹುದು. ಭೀಮಕವಿಯ ಬಸವ ಪುರಾಣ ಮತ್ತು ಮಡಿವಾಳಯ್ಯನ ಚರಿತ್ರೆ ಮತ್ತು ಮಡಿವಾಳಯ್ಯನ ಸಾಂಗತ್ಯಗಳು ಅವರ ಚರಿತ್ರೆಯ ಮೇಲೆ ಬೆಳಕು ಚೆಲ್ಲುತ್ತವೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರಗಿ ಹಿಪ್ಪೆಯ ಹಿಪ್ಪರಿಗೆ ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸುತ್ತಾರೆ. ತಂದೆ ಪರ್ವತಯ್ಯ, ತಾಯಿ ಸುಜ್ಞಾನಮ್ಮ. ಜಾನಪದರು ಹಂತಿ ಹಾಡಿನಲ್ಲಿ ಹೇಳುತ್ತಾರೆ, ಹಿಪ್ಪರಿಗೆ ಮೆರೆಯುತ್ತಲಿ ಉಪ್ಪರಿಗೆ ಆಗೆಂದು ತುಪ್ಪ ಹೊಳೆಯಾಗಿ ಹರಿಯುತ್ತಲಿ, ತುಪ್ಪ ಹೊಳೆಯಾಗಿ ಹರಿಯುತ್ತಲಿ ಊರೊಳಗೆ ಅಪ್ಪ ಮಾಚಯ್ಯ ಜನಿಸಿದರು. ಗುರುಗಳು ಮಲ್ಲಿಕಾರ್ಜುನ ಸ್ವಾಮಿಯವರು. ಮಾ ಬಾಲ್ಯದಿಂದಲೂ ಶಿಕ್ಷಣ ವಿದ್ಯಾಭ್ಯಾಸ ಮಾಡಿಸಿದರು. ಲಿಂಗ ದೀಕ್ಷಾ ಗುರುಗಳು ಬಸವಣ್ಣನವರು. ರಜಕ ವೃತ್ತಿ ಅಥವಾ ಬಟ್ಟೆ ಒಗೆದು ಶುಚಿಗೊಳಿಸುವುದು ಕಾಯಕವಾಗಿತ್ತು. ಮುನ್ನೂರ ಐವತ್ನಾಲ್ಕು ವಚನಗಳು ಲಭ್ಯವಾಗಿವೆ. ಇನ್ನು ಇವರ ವಚನ ಸಂದೇಶ ಅರಸುತನ ಮೇಲಲ್ಲ, ಅಗಸುತನ ಕೀಳಲ್ಲ, ಎಲ್ಲ ಕಾಯಕಗಳು ಸಮಾನ, ಸತ್ಯಶುದ್ಧ ಕಾಯಕ ಮುಖ್ಯವಾಗಿತ್ತು. ಹಾಗೆಯೇ ಬಸವ ಕಲ್ಯಾಣದಲ್ಲಿ ಬರುವವರನ್ನೆಲ್ಲ ಪರೀಕ್ಷಿಸಿ ಅನುಭವ ಮಂಟಪಕ್ಕೆ ಬರುವವರಿಗೆ ಪ್ರಮಾಣ ಪತ್ರ ಕೊಟ್ಟು ಕಳಿಸಲಾಗುತ್ತಿತ್ತು. ಈ ಕರ್ತವ್ಯ ಮಾಚಯ್ಯನವರದಾಗಿತ್ತು ಮತ್ತು ಅನುಭವ ಮಂಟಪಕ್ಕೆ ಬಂದಾಗ ಅವರನ್ನು ಸ್ವಾಗತಿಸುವುದು ಕೂಡ ಅವರದೇ ಕಾಯಕವಾಗಿತ್ತು. ಇದರಿಂದ ಮಾಚಯ್ಯನವರ ಘನತೆ ಹೆಚ್ಚಿತು. ಶಿವಶರಣರ ಬಟ್ಟೆಗಳನ್ನು ಮಾತ್ರ ಒಗೆಯುತ್ತಿದ್ದರು, ಭವಿಗಳ ಬಟ್ಟೆ ಒಗೆಯುತ್ತಿರಲಿಲ್ಲ. ಹೀಗಾಗಿ ಸನಾತನಿಗಳ ಕಣ್ಣು ಕೆಂಪಾಯಿತು. ನಡೆ ನುಡಿ ತನು ಮನ ಭಾವ ಪರಿಶುದ್ಧರಾದವರು ಶರಣರಲ್ಲವೇ? ನಡೆಯಲ್ಲ ಸದಾಚಾರ, ನುಡಿಯಲ್ಲ ಶಿವಾಗಮ, ನಿತ್ಯ ಶುದ್ಧರಾದವರು ಶರಣರು. ಅಜ್ಞಾನ ಮೌಢ್ಯಗಳಿಂದ ದೂರಾಗಿ ಅಂತರಂಗ ಬಹಿರಂಗ ಶುದ್ಧಿ ಹೊಂದಿದವರು. ತನ್ನ ತಾನರಿದು ಶಿವಯೋಗ ಸಾಧನೆಯಿಂದ ತಾವೇ ಲಿಂಗವಾದವರು. ಅದಕ್ಕಾಗಿ ಶಿವಭಕ್ತರ ಬಟ್ಟೆಗಳನ್ನು ಮಾತ್ರ ಒಗೆಯುತ್ತಿದ್ದರು. ಜಾನಪದರು ಹಂತಿ ಹಾಡಿನಲ್ಲಿ ಹೇಳುತ್ತಾರೆ, ಶಿವಭಕ್ತರ ಬಟ್ಟೆಗಳ ತವಕದಿ ತೊಳೆತರುವ, ಶಿವಭಕ್ತರ ಬಟ್ಟೆಗಳ ತವಕದಿ ತೊಳೆತರುವ, ಭವಿಜನರ ಬಟ್ಟೆಗಳ ಮುಟ್ಟುವನೇ, ಭವಿಜನರ ಬಟ್ಟೆಗಳ ಮುಟ್ಟುವನೇ ಮಾಚಯ್ಯ ಜವನ ದೊಡೆಯಾದ ಭೂಮತರೆ. ಅಂದರೆ ಅಧರ್ಮಿಗಳ, ಸತ್ಯ ಸದಾಚಾರ ಅಲ್ಲದವರ, ಕಳ್ಳಕಾಕರ, ಸ್ತ್ರೀಯರನ್ನು ಗೌರವಿಸದ, ಗುರು ಹಿರಿಯನ್ನು ಗುರುವನ್ನು ನಿಂದಿಸುವವರ, ಕಾಯಕ ಮಾಡದ ಅನಾಚಾರಿಗಳ ಬಟ್ಟೆಗಳ ಮುಟ್ಟುವನೇ ಮಾಚಯ್ಯ ಎನ್ನುತ್ತಾರೆ. ದೊಡ್ಡವನಾದ ಪರಾಕ್ರಮಿ ಧೀರ ಶೂರ ವ್ಯಕ್ತಿತ್ವದ ಮಾಚಯ್ಯನವರಿಗೆ ಬಸವ ಕಲ್ಯಾಣ ಕೈಬೀಸಿ ಕರೆಯಿತು. ಪಂಚಪುರುಷ ಮೂರ್ತಿ ಬಸವಣ್ಣನವರನ್ನು ಮತ್ತು ಶರಣರನ್ನು ಕಾಣಲು ಹಾತೊರೆದು ಹೊರಟು ಬಂದಿದ್ದರು. ಭೀಮಾ ನದಿಯ ಪ್ರವಾಹದಿಂದ ಕಟ್ಟಿರಲು ಹೆದರದೆ ಹರಿಗೋಲ ಸಹಾಯವಿಲ್ಲದೆ ಪಂಚಾಕ್ಷರಿ ಪ್ರಣವ ಜಪಿಸುತ್ತಾ ಈಜಿ ದಡಸೇರಿ ಧೀರನಾದರು. ಪುರಾಣ ಕಾವ್ಯಗಳಲ್ಲಿ ನದಿ ಇಬ್ಬಾಗವಾಗಿ ದಾರಿ ಮಾಡಿಕೊಟ್ಟಿತು ಎಂದು ಹೇಳಲಾಗಿದೆ. ಬಸವ ಕಲ್ಯಾಣ ಬಸವಾದಿ ಶರಣರನ್ನು ಮತ್ತು ಬಸ್ ಪಂಚಪುರುಷ ಮೂರ್ತಿ ಬಸವಣ್ಣನವರನ್ನು ಕಾಣುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಅವರ ಇಷ್ಟಲಿಂಗ ದೀಕ್ಷಾ ಗುರುಗಳು ಬಸವಣ್ಣನವರೇ. ಇಲ್ಲಿ ಸನಾತನಿಗಳ ಕಣ್ಣು ಕೆಂಪಾಯಿತು. ಕಾರಣ, ಶಿವಶರಣರ ಬಟ್ಟೆಗಳನ್ನು ಮಾತ್ರ ಸ್ವಚ್ಛಗೊಳಿಸುತ್ತಿರುತ್ತಾರೆ ಮಾಚಯ್ಯನವರು. ಬಿಜ್ಜಳ ಮತ್ತು ಪರಿವಾರದ ಬಟ್ಟೆಗಳನ್ನು ಮಾಚಯ್ಯನಿಗೆ ಒಗೆಯಲು ಏಕೆ ಕೊಡಬಾರದು ಎಂದು ಪ್ರಶ್ನಿಸಿ ಬಿಜ್ಜಳರ ಬಟ್ಟೆಗಳ ಗಂಟು ಮಡಿವಾಳಯ್ಯನಿಗೆ ಕಳುಹಿಸಿಕೊಟ್ಟರು. ಮಡಿವಾಳಯ್ಯನ ದೃಷ್ಟಿ ಆ ಬಟ್ಟೆಗಳ ಗಂಟು ಮೇಲೆ ಬಿದ್ದ ತಕ್ಷಣ ಸುಟ್ಟು ಹೋದವು.
ಇದರಿಂದ ಬಿಜ್ಜಳನು ಕ್ರೋಧದಿಂದ ಕುಂಟ ಕುರುಡರ ಪಡೆಯೊಂದನ್ನು ಅವರನ್ನು ಸೆರೆ ಹಿಡಿಯಲು ಕಳುಹಿಸಿದ. ಮಾಚಯ್ಯನ ಕರುಣೆಯಿಂದ ಆಶೀರ್ವಾದದಿಂದ ಕಣ್ಣುಗಳು ಬಂದವು, ಕಾಲಿರದವರಿಗೆ ಕಾಲು ಬಂದವು. ಮರಳಿ ಅಂಗ ಸೌಷ್ಠವ ಪಡೆದು ನಗುತ್ತ ಮರಳಿದರು. ಮತ್ತಷ್ಟು ಕೋಪಿಸಿಕೊಂಡ ಬಿಜ್ಜಳ ಕೆರೆ ಕಾಲುವೆಗಳ ಬಳಿ ಕಾವಲಿಡಿಸಿ ಬಟ್ಟೆ ಒಗೆಯಲು ಎಲ್ಲಿಯೂ ನೀರು ಸಿಗದಂತೆ ಮಾಡಿದ. ಅದರಿಂದ ನೊಂದ ದಂಪತಿಗಳು ಪುಟ್ಟ ಕೆರೆಯೊಂದನ್ನು ಹಗಲಿರುಳು ಶ್ರಮವಹಿಸಿ ತೋಡಿದರು. ಆಯಾಸದಿಂದಾಗಿ ಮಲ್ಲಿಗೆಮ್ಮ ಮರಣ ಹೊಂದಿದಳು. ಬಿಜ್ಜಳ ನರಹತ್ಯೆ ಮಾಡಿದ ಪಾಪಿ ಎಂದು ಕ್ಷಮೆ ಕೇಳಿದ. ಮೂರನೇ ಬಾರಿ ಭವಿ ಬ್ರಾಹ್ಮಣನೊಬ್ಬ ಬಟ್ಟೆಗಳ ಮಲಿನಗೊಳಿಸಲು ಆತನನ್ನು ಸಂಹಾರ ಮಾಡಿದ ಮಾಚಯ್ಯನವರು. ಬಿಜ್ಜಳ ಜಟ್ಟಿಗಳನ್ನು ಆನೆಗಳನ್ನು ಕಳಿಸಿದ. ಎಲ್ಲರನ್ನು ಓಡಿಸಿ ಮಾಚಯ್ಯ ಆನೆಯನ್ನು ಸಂಹಾರ ಮಾಡಿದ. ಶೂರತ್ವ, ಶರಣತ್ವ, ಆತರ ಕಾಯಕ ನಿಷ್ಠೆಗೆ ಕೊನೆಗೆ ಬಿಜ್ಜಳ ಸೋತು ಹೋದ ಹಾಗೂ ಕ್ಷಮೆ ಕೇಳಿದ. ಇಷ್ಟಲಿಂಗ ದೀಕ್ಷೆ ಪಡೆದ ಮಾಚಯ್ಯನವರು ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿದ್ದರು. ಬಹುಪಾಲು ವಚನಗಳು ಬಸವಣ್ಣವರ ಕುರಿತಾಗಿಯೇ ಬರೆದರು. ಪಂಚಭೂತಗಳು, ಸೂರ್ಯ, ಚಂದ್ರ, ಆತ್ಮ ಯಾವೂ ದೇವರಲ್ಲ, ಬಸವಣ್ಣನೊಬ್ಬನೇ ದೈವ. ಅದಕ್ಕೆ ಹೇಳುತ್ತಾರೆ, ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ಸುಖವು ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ಪಾದೋದಕ ಪ್ರಸಾದ ಕೊಂಬುವಲ್ಲಿ ಬಸವಣ್ಣನ ನೆನೆಯುವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು. ಬಸವ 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 ಬಸವ, ಶಿವ ಬಸವ ಗುರು ಬಸವ ಹರ ಬಸವ, ಶಿವ ಬಸವ ಗುರು ಬಸವ ಹರ ಬಸವ. ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ಸುಖವು ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲವಾಗಿ ನಾನು, ಬಸವಣ್ಣನ ನೆನೆದಲ್ಲದೆ ಎನಗೆ ಮುಕ್ತಿ ಇಲ್ಲವಾಗಿ ನಾನು, ಬಸವ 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 ಎನ್ನುತ್ತಿದ್ದೆನಯ್ಯ ಕಲಿದೇವರ ದೇವ, ಕಲಿದೇವರ ದೇವ, ಕಲಿದೇವರ ದೇವ. ಹಗಲಿರುಳು ಮಾಚಯ್ಯನವರಿಗೆ ಬಸವಣ್ಣನವರ ಧ್ಯಾನವೇ. ಕಷ್ಟ ಬರಲಿ, ಸುಖ ಬರಲಿ, ಯಾವಾಗಲೂ ಬಸವ ತಂದೆಯ ಧ್ಯಾನದಲ್ಲಿ ಇರುತ್ತಿದ್ದರು.
ಭಕ್ತಿಯ ಬೆಳಕು ಭೂಮಿಯಲ್ಲೆಲ್ಲ ಪಸರಿಸಿತು. ವಿಶ್ವದೆಲ್ಲೆಡೆಯಿಂದ ಜನಸಾಗರ ಹರಿದು ಬರುತ್ತಿತ್ತು. ಗುರುಲಿಂಗ ಜಂಗಮ ಪೂಜೆ ನಡೆಯಿತು. ಲಿಂಗಾಂಗ ಸಾಮರಸ್ಯ ಸುಧೆ ಎಲ್ಲರಿಗೂ ಲಭಿಸತೊಡಗಿತು. ಹೆಣ್ಣು ಗಂಡಿನ ನಡುವೆ ಸುಳಿವಾತ್ಮ ಆತ್ಮ ಒಂದೇ ಎಂದು ನಂಬಿದರು. ಭಕ್ತ ಭಕ್ತರಲ್ಲಿ ಸಮಭಾವ ಮೂಡಿತು. ಜಾತಿ ವರ್ಗ ವರ್ಣರಹಿತ ಸಮಾಜ ನಿರ್ಮಾಣವಾಯಿತು. ಅನುಭವ ಮಂಟಪದ ಒಳಹೊಕ್ಕ ಸ್ತ್ರೀ ಪುರುಷರು ಶರಣ ಶರಣೆಯರಾಗಿ ಹೊರಬರುತ್ತಿದ್ದರು. ಹೀಗಾಗಿ ಎಲ್ಲಿ ನೋಡಿದರೂ ಎತ್ತೆತ್ತ ನೋಡಿದತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಆಯತೋ ಬಸವಣ್ಣನಿಂದ, ಸ್ವಾಯತೋ ಬಸವಣ್ಣನಿಂದ, ಸನ್ನಿಹಿತೋ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಇಂತಿ ಇವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಎನ್ನುತ್ತಾರೆ. ಎಲ್ಲವೂ ಬಸವಮಯ, ಬಸವಮಯ ವಾತಾವರಣ. ಬಸವ ಕಲ್ಯಾಣ ಕೈಲಾಸವನ್ನು ಮೀರಿಸುತ್ತಿತ್ತು. ಎಲ್ಲವೂ ಬಸವಣ್ಣನಿಂದಲೇ ಎಲ್ಲವೂ ಆಗಿದ್ದು ಎಂದು ಸ್ಮರಿಸುತ್ತಾರೆ. ಬಸವ ಮಾಡಲಿಕ್ಕೆ ಗುರುವಾಯಿತು, ಬಸವ ಮಾಡಲಿಕ್ಕೆ ಲಿಂಗವಾಯಿತು, ಬಸವ ಮಾಡಲಿಕ್ಕೆ ಜಂಗಮವಾಯಿತು, ಬಸವ ಮಾಡಲಿಕ್ಕೆ ಪ್ರಸಾದವಾಯಿತು, ಈರೇಳು ಲೋಕವಾಯಿತು, ಬಸವನಿಂದಾದ ಕಲಿದೇವಯ್ಯ ಎನ್ನುತ್ತಾರೆ ಮಾಚಿದೇವರು. ಮಗುವಿನಿಂದ ತಾಯಿಗೆ ಅಮ್ಮ ಎಂಬ ಪದವಿ ಕೀರ್ತಿ ಶ್ರೇಯಸ್ಸು. ಹೀಗಾಗಿ ಕಲಿದೇವ ನಿನ್ನ ಹೊರತಂದು ಜಗದೆಡೆಯೆಲ್ಲ ಪಸರಿಸಿದ ಕೀರ್ತಿ ಬಸವಣ್ಣನವರದು. ಬಸವಣ್ಣನಿಂದ ಬದುಕಿತೀ ಲೋಕವೆಲ್ಲ. ಕಲಿದೇವಯ್ಯ ನಿನ್ನ ಧ್ಯಾನದೊಳಗಿರಿಸದೆ ಬಸವಣ್ಣನ ಧ್ಯಾನದೊಳಗಿರಿಸು ಎನ್ನನು ಎಂದು ಪ್ರಾರ್ಥಿಸುತ್ತಾರೆ. ಅಂಬಿಗರ ಚೌಡಯ್ಯ, ಘಟ್ಟಿವಾಳಯ್ಯ, ಮಡಿವಾಳ ಮಾಚಿದೇವ ಮತ್ತು ಅಮುಗೆ ರಾಯಮ್ಮ ನಾಲ್ವರು ನಿಷ್ಠುರವಾದಿಗಳು. ತಮಗನಿಸಿದ್ದನ್ನು, ಸಮಾಜದಲ್ಲಿ ಕಂಡಿದ್ದನ್ನು ಖಂಡಿಸಿ ನುಡಿದು ಸಮಾಜವನ್ನು ಎಚ್ಚರಿಸುತ್ತಾರೆ, ತಿದ್ದುತ್ತಾರೆ. ಕೆಲವೊಂದು ಐತಿಹ್ಯಗಳಿವೆ. ಚಂದಯ್ಯ ಹೊಳೆ ದಡದಲ್ಲಿ ಹುಲ್ಲು ಕೊಯ್ಯುತ್ತಿರಲು ಲಿಂಗ ನೀರಿನಲ್ಲಿ ಬೀಳುತ್ತದೆ. ನೂಲಿಯ ಚಂದಯ್ಯ ಹುಡುಕಿ ಸಾಕಾಗಿ ಭಾವಲಿಂಗ ಒಂದೇ ಸಾಕು ಎಂದು ನಿರ್ಣಯಿಸಿ ಹೊರಡುತ್ತಾರೆ. ಲಿಂಗಯ್ಯನಂದುಕೊಂಡು ಮಾಚಯ್ಯನ ಮುಂದೆ ನ್ಯಾಯ ಕೇಳಲು ಮಾಚಯ್ಯ ಚಂದಯ್ಯನವರಿಗೆ ತಿಳಿಸಿ ಹೇಳುತ್ತಾರೆ. ಸವಿ ಬೇಕು ಹಣ್ಣು ಬೇಡ ಎಂದರೆ ಹೇಗೆ? ಗುರುಪೂಜೆ ಅರಿದೊಡೆ ಇಷ್ಟಲಿಂಗ ಪೂಜೆ ಬಿಡಲಾಗದು ಎಂಬ ಅರಿವು ಮೂಡಿಸಿ ಇಷ್ಟಲಿಂಗವನ್ನು ಧರಿಸುವಂತೆ ಮಾಡುತ್ತಾರೆ. ಇನ್ನು ಕೇತಯ್ಯನ ಪ್ರಸಂಗ ಬರುತ್ತದೆ. ಕೇತಯ್ಯ ತನ್ನ ಕಾಯಕಕ್ಕಾಗಿ ಬಿದಿರು ಕಡಿಯಲು ಹೋದಾಗ ಬಿದಿರೊಂದು ಎದೆಗೆ ಚುಚ್ಚಿ ಗಾಯವಾಗಿ ದಾಸೋಹ ಮುಗಿದ ತಕ್ಷಣ ಅಸುನೀಗುತ್ತಾರೆ. ಬಸವಣ್ಣ ಮಾಚಯ್ಯನನ್ನು ಕರೆತರುತ್ತಾರೆ. ಮಾಚಯ್ಯ ಹೇಳುತ್ತಾರೆ, ಶಿವಶರಣರ ಪ್ರಾಣವೇ ಬಸವಣ್ಣನ ಪ್ರಾಣವಲ್ಲವೇ? ಬಸವಣ್ಣ ಇನ್ನೂ ಜೀವಂತವಾಗಿರುವರೇ ಎಂದ ತಕ್ಷಣವೇ ಬಸವಣ್ಣನವರ ಪ್ರಾಣ ಪಕ್ಷಿ ಹೊರಟು ಹೋಗುತ್ತದೆ. ಬಸವಣ್ಣನ ಪ್ರಾಣ ಕೇತಯ್ಯನನ್ನು ಹಿಂಬಾಲಿಸುತ್ತದೆ. ಮೃದು ಮಾತೃಹೃದಯಿ ಬಸವಣ್ಣನ ನಿಷ್ಠೆ ಕಂಡ ಮಾಚಯ್ಯ ಶಿವಕೃಪೆಯಿಂದ ಮತ್ತೆ ಬಸವಣ್ಣ ಕೇತಯ್ಯನವರ ಜೀವ ಮರಳಿ ಬರುವಂತೆ ಮಾಡುತ್ತಾರೆ. ಬಸವಣ್ಣನವರು ಬೇಡುವರಿಲ್ಲದೆ ಬಡವಾದೆನಯ್ಯ ಎಂಬ ಈ ಮಾತು ಮಾಚಯ್ಯನವರಿಗೆ ತಲುಪುತ್ತದೆ. ಶಿವಶರಣರು ಬೇಡುವುದುಂಟೆ, ಎನ್ನ ಮಹಾನುಭಾವರ ಬಡತನದ ಇರುವು ತೋರಿಸುವೆ ಎಂದು ಪಾದದಿಂದ ನೀರನ್ನು ಚಿಮ್ಮಲು ನೀರ ಹನಿಗಳೆಲ್ಲ ಮುತ್ತು ರತ್ನಗಳಾದವು. ಈ ಸುದ್ದಿ ತಿಳಿದ ಬಸವಣ್ಣನವರು ಬಂದು ಕ್ಷಮೆ ಯಾಚಿಸುತ್ತಾರೆ. ಬಸವಣ್ಣನವರು ಶರಣರ ಶಕ್ತಿ ಜಗಕ್ಕೆಲ್ಲ ತಿಳಿಯಲಿ ಎಂಬ ಆಶಯ ಅವರದಾಗಿತ್ತು. ಅಕ್ಕ ಅನುಭವ ಮಂಟಪಕ್ಕೆ ಬಂದಾಗ ಮಡಿವಾಳ ಮಾಚಿದೇವರು ಅವರಿಗೆ ಮಡಿಯನ್ನು ಹಾಸಿ ಸತ್ಕರಿಸುತ್ತಾರೆ. ಅಕ್ಕ ಆ ಮಡಿಯನ್ನು ಹೊದ್ದುಕೊಂಡು ಕಣ್ಣಿಗೆ ಒತ್ತಿಕೊಂಡು ಹೆಜ್ಜೆ ಇಡುತ್ತಾ ಬರುತ್ತಾಳೆ. ಒಂದು ವಚನದಲ್ಲಿ ಮಡಿವಾಳಯ್ಯನ ಹೆತ್ತ ತಂದೆ ಎಂದು ವರ್ಣಿಸಿದ್ದಾಳೆ. ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಸಿದ್ಧರಾಮಯ್ಯನೇ ಜಂಗಮ, ಸಿದ್ಧರಾಮಯ್ಯನೇ ಜಂಗಮ, ಮಡಿವಾಳಯ್ಯನೇ ಎನ್ನ ಹೆತ್ತ ತಂದೆ, ಮಡಿವಾಳಯ್ಯನೇ ಎನ್ನ ಹೆತ್ತ ತಂದೆ, ಚನ್ನಬಸವನೆನ್ನ ಪರಮಾರಾಧ್ಯರು, ಚನ್ನಬಸವನೆನ್ನ ಪರಮಾರಾಧ್ಯರು, ಇನ್ನು ಸುಖಿಯಾದೆನು ಕಾಣ, ಇನ್ನು ಸುಖಿಯಾದೆನು ಕಾಣ, ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಎಂದು ತಂದೆಯ ಸ್ಥಾನವನ್ನು ಮಡಿವಾಳ ಮಾಚಯ್ಯನವರಿಗಿತ್ತು ಧನ್ಯಳಾಗಿದ್ದಾಳೆ. ಹಾಗೆಯೇ ಕೊನೆಯ ಸಮಯ ಅಂದರೆ ಕಲ್ಯಾಣದ ಕ್ರಾಂತಿಯ ಸಮಯದಲ್ಲಿ ಮಾಚಯ್ಯನವರು ಹೊತ್ತ ಜವಾಬ್ದಾರಿ ಗುರುತರವಾದದ್ದು. ಒಂದೆಡೆ ಶರಣಧರ್ಮ ಸಂರಕ್ಷಣೆ ಜೊತೆಗೆ ವಚನ ಸಾಹಿತ್ಯ ರಕ್ಷಣೆ ಜವಾಬ್ದಾರಿ ಹೊತ್ತರು. ಅಕ್ಕನಾಗಮ್ಮ, ಚನ್ನಬಸವಣ್ಣ, ಕಿನ್ನರಿ ಬೊಮ್ಮಣ್ಣ ಮೊದಲಾದ ಶರಣರಿಗೆ ಭದ್ರಕೋಟೆಯಾಗಿ ನಿಂತರು. ಕಲಚೂರ್ಯ ಮುರಾರಿಯನ್ನು ಎದುರಿಸಿ ಭೀಮಾ ನದಿ ದಾಟಿ ಮುರುಗೋಡ, ಕಲ್ಲೂರ, ಕಡಕೋಳ, ತಡಕೋಳ, ಮೂಕಬಸವ ಮಾರ್ಗವಾಗಿ ಹೋರಾಟ ಮಾಡುತ್ತಾ ಧೈರ್ಯ ಶೌರ್ಯದಿಂದ ಹೋರಾಡಿ ವಚನ ಸಾಹಿತ್ಯ ರಕ್ಷಿಸಿದರು. ವೀರಗಣಾಚಾರಿ, ವೀರಮಹೇಶ್ವರ, ವೀರಘಂಟೆ ಮಾಚಿದೇವ, ವೀರಭದ್ರ ಅವತಾರ ಎನಿಸಿದ ಮಡಿವಾಳಯ್ಯನವರ ಕೀರ್ತಿ ಅಜರಾಮರ. ಬನ್ನಿ, ಅಂಥ ಗಣಾಚಾರಿ ಶರಣ ಮಡಿವಾಳ ಮಾಚಿ ತಂದೆಯವರಿಗೆ ಎಲ್ಲರೂ ಶರಣು ಶರಣಾರ್ಥಿ ಹೇಳೋಣವೇ? ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.